ಪಾಪ, ಲೇ ಪಾಪ, ಎತ್ತೋದಿ ಹುಡುಗ? ಮಂತಕ್ಕೆ ಇರುವಂತೆ ಹೇಳೋಗಿದ್ವಲೆ ಅಮ್ಮಯ್ಯ. ಕಾಣ್ತಾ ಇಲ್ಲ, ಎತ್ತೋದ್ನೋ ಏನೋ. ಏ, ಹುಡುಗರು ಗಿಡುಗರ ಜೊತೆ ಆಡಕ್ ಗಿಡಕ್ ಹೋದ್ನೋ ಹೆಂಗ? ಮಂತಕ್ಕೆ ಇರು, ಮನೆ ಬಿಟ್ಟು ಹೋಗ್ಬೇಡ ಅಂತ ಹೇಳಿನಿ. ಎತ್ತೋತೆ ಹುಡುಗ? ಒಳಗಿಳಗಿದ್ದನೋ ಏನೋ. ಏ ಪಾಪ, ಪಾಪ ಮಂಜಣ್ಣ. ಏ, ಅವನೆಲ್ಲ ಹೋಗ್ಕೊಕನಿ, ಎಲ್ಲ ಒಳಗಿಳಗಿದ್ದನು. ಏ, ಎಲ್ಲದನಿ ಒಳಗೆ? ಯೂಟತಿ ಓಡ್ ಬರ್ಬೇಕಾಗಿತ್ತು, ಅಜ್ಜಿ ಅಮ್ಮಯ್ಯ ಬಂದರೆ ಅಂತಂದು. ಕಾಕಿ ಅಂತ ಕುಂತಿರ್ಬೇಕಾಗಿತ್ತು. ಎತ್ತ ಹೋತಿ ಹುಡುಗ? ಏ ಪಾಪ, ಪಾಪ, ಓಯ್ ಪಾಪ, ಎಲ್ಲರ ಮಕ್ಕನ್ ಗಿಕ್ಕಂದನ ಏನ? ಅಜ್ಜಿ, ಅಮ್ಮಯ್ಯ ಬಂದ್ರ? ಹ್ಞೂ, ನಾನು ಆಟದಿಂದ ನಿಮ್ಗೇನೆ ಕಾಯ್ಕೊಂಡ್ ಕುತ್ಕೊಂಡಿದ್ದೆ ಒಳಗೆ. ನೀವು ಓಟತ್ತಾದ್ರೂ ಬರ್ಲೇ ಇಲ್ಲ, ಅದಕ್ಕೆ ಹೋಗಿ ಮಕ್ಕಂದಿದ್ದೆ. ಏ, ಹೌದೇನ ಬಂಗಾರಿ? ಕದನ ಮುಂದಕ್ಕೆ ಇಟ್ಕೊಂಡ್ ಮಕ್ಕನ ಬಿಟ್ಟು ಹಂಗೆ ಬಾಗಿಲು ತೆಗೆದ್ ಮಕ್ಕಂದಿ ಎಲ್ ಮಗನಿ? ಏನಾರ ಬೆಕ್ಕು ಗೀಕು ನಾಯಿಗಳು ಒಳಗ್ ಬರಲ್ವೇ? ಇಲ್ಲ ಕಣಜ್ಜಿ, ಇನ್ನ ಈಗ ಮಕ್ಕನ ಅಂತ ಹೋಗಿದ್ದೆ ಆಟೆಯ. ಹ್ಞೂ, ನಾನಿನ್ನ ಮಕ್ಕಂದಿರ್ಲಿಲ್ಲ. ನಾನು ಅವಾಗಿಂದ ಹೊರ ಕುತ್ಕೊಂಡೇ ಕಾಯ್ತಿದ್ದೆ, ನೀವು ಇಷ್ಟೊತ್ತಾದ್ರೂ ಬರ್ಲಿಲ್ಲ, ಬೇಗ ಬರ್ತೀನಿ ಅಂತ ಹೇಳಿದ್ರಿ ಅಂತಂದು. ಆಮೇಲೆ ಕಾದು ಕಾದು ಸಾಕಾಗಿ ಸುಮ್ಮ ಒಳಗ್ ಬಂದೆ. ಈಗ ತಾನೇ ಒಳಗ್ ಬಂದೆ ನಾನು. ಹೌದೇನಪ್ಪ? ಮತ್ತೆ ಎಮ್ಗಳಿಗೆ ನೀರು ಕುಡಿಸಿ ಮೇವು ಹಾಕು ಅಂತ ಹೇಳಿದ್ನಲ್ಲ, ಹಾಕಿದೆ ಇಲ್ಲಪ್ಪ? ಹ್ಞೂ ಅಜ್ಜಿ, ಹಾಕಿದೆ. ನನಗೆ ತಿಂಬಕ್ಕೆ ಏನ್ ತಗೊಂಬಂದೀಯ ಮೊದ್ಲು ಹೇಳಜ್ಜಿ. ಮೊದ್ಲು ಎಮ್ಮೆಗಳಿಗೆ ನೀರು ಕುಡಿಸಿ ಮೇವು ಹಾಕಿದೆಯಲ್ಲ ಹೇಳಪ್ಪ. ಹೋಗಿ ಕುಡಿಸ್ ಬರ್ತೀನಿ. ಕುಡ್ಸಿಲ್ಲ ಅಂದ್ರೆ ಅವುಗಳು ಮತ್ತೆ ಬಾಯಾರ್ಸ್ಕೊಂಡು ಹೋದವ ಏನ? ಈ ಅಜ್ಜಿ ನೋಡಿ ಹೆಂಗೆ ಹೇಳ್ತತಿ. ಅಜ್ಜಿ, ನೀವು ಹೋದ ತಕ್ಷಣಕ್ಕೆ ಎಮ್ಮೆಗಳ ಹತ್ರ ಹೋಗಿ, ಅವುಗಳು ಸಗಣಿ ಎಲ್ಲ ಹಾಕೊಂಡಿದ್ವು. ಆ ಸಗಣಿ ಎಲ್ಲ ಎತ್ತಾಕಿ, ಅವುಗಳಿಗೆ ಹುಲ್ಲು ಹಾಕಿ ನೀರ್ ಕುಡಿಸಿ ಬಂದೆ ಕಣ ಜೋಯ್. ಅವಾಗೆ ಮಾಡಿದೀನಿ ಹೋದಾಗ್ಲೇ, ಗೊತ್ತಾ? ಎಲ್ಲ ಕೆಲಸನೂ ಮಾಡಿ ನಿಮಗೆ ಕಾಯ್ಕೊಂತ ಕೂತ್ಕೊಂಡಿದ್ದೆ ಹೊರಗೆ. ನೀವು ಆಟತ್ತಾದ್ರೂ ಬರ್ಲೇ ಇಲ್ಲ ಅಂತ ಒಳಗ್ ಬಂದದ್ದು ಈಗ. ಹೌದೇನ ನನ್ನ ಬಂಗಾರಿ? ಇಲ್ಲೆಲ್ಲೆಲ್ಲೆಲ್ಲೆಲ್ಲೇ, ಯೋಟನ್ ಕೆಲಸ ಮಾಡೈತಪ್ಪ ಇದು ನನ್ನ ಬಂಗಾರ ಹೋರಿಕರ. ನಾನು ನನ್ನ ಬಂಗಾರಿ ನೀರನ್ನೇ ಕುಡ್ಸಿಲ್ಲ, ಮೇವೇನೇ ಹಾಕಿರಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ದೆ. ಹೆಂಗ ಮಾಡ್ಬಿಟ್ಟತ್ ನನ್ನ ಬಂಗಾರ ಎಲ್ಲ ಕೆಲಸನೂ ಹೇಳಿದ್ನ. ಹೇಳಿದ್ನೆಲ್ಲ ಮಾಡೈತಂದ್ರೆ ನನ್ನ ಬಂಗಾರ ದೊಡ್ಡದಾಗೈತಪ್ಪು. ನನ್ನ ಮೊಮ್ಮಗ ಬಂಗಾರ, ನನ್ನ ಮಗ ದೊಡ್ಡನಾಗಿದ್ದಾನೆ, ಹೇಳಿದ್ದೆಲ್ಲ ಬದುಕು ಮಾಡ್ತಾನೆ.
ಓ, ಸುಮ್ಕಿರಜ್ಜಿ, ಸಾಕು ನೀನು. ಎಲ್ಲ ಮಾಡಿದ್ರೆ ಹೊಗಳ್ತೀಯ ಬಂಗಾರ ಬಂಗಾರ ಅಂತ, ಇವನು ಮಾಡ್ಲಿಲ್ಲ ಅಂದ್ರೆ ಬೈದಾಡ್ತೀಯ. ಹೋಗಜ್ಜಿ ನೀನು.
ಹಂಗಲ್ ಕಣ ಬಂಗಾರಿ, ನೋಡು ಇವತ್ತು ಅಜ್ಜಿ ಅಮ್ಮಯ್ಯ ಹೊರಗೆ ಹೋದಾಗ ಹೇಳಿದ ಕೆಲಸ ಏನ್ ಹೇಳಿದ್ರ ಅದನ್ನೆಲ್ಲ ಯೋಷ್ಟು ಅಚ್ಚುಕಟ್ಟಾಗಿ ಮಾಡಿ ಮನೆಗದಿಯ ನೋಡು. ಅದಕ್ಕೆ ನನ್ನ ಮೊಮ್ಮಗ ಜಾಣ ಬಂಗಾರ, ದೊಡ್ಡನಾಗಿದ್ದಾನೆ, ಹೇಳಿದ ಮಾತು ಕೇಳ್ತಾನೆ ಅಂತ ಅಂದೆ. ನೋಡಿ ಇವತ್ತು ನಾವು ಹೊರಗೆ ಹೋದ್ವಿ ಅಂತಂದು ಮನೆ ನೋಡ್ಕೊಂಡು ಎಮ್ಮೆಗಳಿಗೆ ನೀರು ಕುಡಿಸಿ ಮೇವು ಹಾಕಿ ಎಷ್ಟು ಚಂದಾಗಿ ನೋಡ್ಕೊಂಡಿಯ. ಮತ್ತೆ ಇದನ್ನೆಲ್ಲ ಜವಾಬ್ದಾರಿ ವಹಿಸಿ ಮಾಡ್ತದಿ ಅಂದ್ರೆ ನನ್ನ ಮೊಮ್ಮಗ ದೊಡ್ಡನಾಗ್ತದನೆ, ಬುದ್ಧಿವಂತ ಆಗ್ತದನೆ, ಜಾಣ ಆಗ್ತದನೆ ಅಂತಂದು. ಮತ್ತೆ ಮತ್ತೆ ಜಾಣ ಆಗ್ತಾರೆ, ಮತ್ತೆ ಹೊಗಳ್ತಾರೆ, ಮತ್ತೆ ಹೊಗಳ್ತಾ ಇದ್ದೀನಪ್ಪ.
ನೀನ್ ಎಲ್ಲ ಹೊಗಳೋದ್ ಹಂಗಿರ್ಲಿ, ಮೊದ್ಲು ಏಳಾಗಿದ್ದಲ್ಲ ತಿಂಬಕ್ಕೆ ಏನ್ ತಗೊಂಬಂದಿಯ ಅಂತ ಮೊದ್ಲು ಏಳು. ಆಮೇಲೆ ಬಂಗಾರ ಅಂತ ಏಳುವಂತೆ.
ಪಾಪಣ್ಣ, ಅದು ಏನಾತು ಅಂತಂದ್ರೆ ನಿಮ್ಮಮ್ಮಯ್ಯ ನಾನು ಆಸ್ಪತ್ರೆ ತೋರ್ಸ್ಕೊಂಡ್ವಾ, ತೋರ್ಸ್ಕೊಂಡ್ ಅಲ್ಲಿ ಗುಳಿಗೆಗಳ್ನ ತಗಂಡು ಹಿಂಗೆ ಬರ್ತಿದ್ವಾ. ಆಟತಿಗೆ ಬಸ್ ಬಂದ್ಬಿಡನೆ ಮಗನೇ. ಅಯ್ಯೋ, ಮತ್ತೆ ಬಸ್ ತಪ್ಪಿಸ್ಕೊಂಡ್ರೆ ಮತ್ತೆ ಊರ್ ಕಡೆಗೆ ಬರೋದು ಲೇಟ್ ಆಕತಿ, ಕತ್ಲಾಕತಿ ಅಂತಂದು ಬಸ್ ಹತ್ಕೊಂಡ್ ಬಂದ್ಬಿಟ್ಟು ಕಣಪ್ಪ. ಇವನು ತಗೊಂಬರ್ಲಿಲ್ಲ ಕಣಪ್ಪ ಮಂಜಣ್ಣ, ಬೇಜಾರಾಗ್ಬೇಡ ಕಣಪ್ಪ. ಏನಾರು ನಿಮ್ಮವ್ವ ತಿಂಬಕ್ಕೆ ಮಾಡ್ಕೊಡ್ತಾಳೆ ತಗೊಳಪ್ಪ.
ಸುಳ್ಳು ಹೇಳ್ತಿದೀಯ. ಮತ್ತ ಅಮ್ಮಯ್ಯ ಏನೋ ಬ್ಯಾಗ್ ಹಿಡ್ಕೊಂಡಂತೆ, ಏನ್ ಐತದ್ರಾಗೆ?
ಏ ಮಾತ್ರೆಗಳು ಕಣಪ್ಪ ಮಗನೇ ಅವು. ನೋಡು, ಆ ಸಣ್ಣ ಮಾತ್ರೆ ಕೊಟ್ಟಾರ ನನಗೆ ನುಂಗಕ್ಕೆ ಡಾಕ್ಟ್ರು. ಹಾ, ಎಲ್ಲ ಮಾತ್ರೆಗಳೇಯ. ಹೇಳಿದ್ನಲ್ಲ ಬೋಸ್ ಬಂದ್ಬಿಡ್ತು, ಹಂಗೆ ಬಂದ್ಬಿಟ್ವಿ ಅಂತಂದು ಇವನು ತರ್ಲಿಲ್ಲ ಕಣಪ್ಪ.
ಹೋಗಜ್ಜಿ, ನೀನು ಭಾರಿ ಮೋಸ ಮಾಡ್ತೀಯ. ಏಳು ಹೋಗಿದೀಯ, ತಿಂಬಕ್ಕೆ ಏನಾದ್ರೂ ತಗೊಂಬರ್ತೀನಿ ಬೇಕ್ರಿಯಿಂದ, ಎಮ್ಮೆ ನೋಡ್ಕೊಂಡ್ ಮನೆಗಿರು ಅಂತ ಹೇಳಿ ಹೋಗ್ಬಿಟ್ಟು ಇವಾಗ ಏನು ಇಲ್ಲ, ಬಸ್ ಹತ್ಕೊಂಡ್ ಬಂದ್ಬಿಟ್ವಿ ಅಂತ ಹೇಳ್ತಾ ಇದೀಯ. ಇದು ಭಾರಿ ಮೋಸ ಕಣಜ್ಜಿ. ನೀನು ಎಮ್ಮೆ ನೋಡ್ಕೊಂತ ಹೇಳಿ ಹೋಗಿ ಈಗ ಈಗ ಹಿಂಗ್ ಮಾಡಿದೀಯ.
ಪಾಪಣ್ಣ, ಹೇಳಿದ್ನಲ್ಲಪ್ಪ ಬಸ್ ಬಂದ್ಬಿಡ್ತೀವಿ ಹೊತ್ಕೊಂಡ್ ಬಂದ್ಬಿಟ್ವಿ ಅಂತಂದು. ಇಲ್ಲೇ ಎಲ್ಲೇ ಅಂಗಡಿಗೆ ಏನಾರ ತಿನ್ನು ಅಂತ ದುಡ್ಡು ಕೊಡ್ತೀನಿ. ಏನಾರ ತಗೊಂಡು ತಿನ್ನುವಂತೆ. ಈಗ ಅಳ್ಬೇಡ, ಸುಮ್ಕಿರು.
ಹೋಗಜ್ಜಿ. ಅವಾಗ ಹೋಗಕರ ದುಡ್ಡು ಕೊಡು, ಈಗಲೇ ಅಂಗಡಿಗೆ ಏನಾರ ತಿಂತೀನಿ ಅಂತ ಹೇಳಿದ್ರೆ, ಇಲ್ಲ ಬ್ಯಾಡ, ನನ್ನ ಹತ್ರ ಚೇಂಜ್ ಇಲ್ಲ, ಕೊಡಲ್ಲ, ಬೇಕ್ರಿಗೆ ಏನಾರು ತಗೊಂಬರ್ತೀನಿ ಅಲ್ಲಿಂದ ಅಂತ ಹೇಳಿದ್ದೆ. ಅದಕ್ಕೆ ನಾನು ಹ್ಞೂ ಅಂತ ಸುಮ್ಮನಾಗಿದ್ದೆ. ಈಗ ದುಡ್ಡು ಕೊಡ್ತೀನಿ ಅಂತೀಯ. ಚಿಪ್ಸು, ಖಾರ, ಕೇಕು, ಎಗ್ ಪಪ್ಪು ಅಂತ ಆಸೆ ಹುಟ್ಟಿಸ್ಬಿಟ್ಟು ಈಗ ಏನು ತಂದಿಲ್ಲ ಅಂತ ಹೇಳ್ತಾ ಇದೀಯ. ಹೋಗು.
ನನಗೆ ನಿನ್ ದುಡ್ಡು ಬೇಡ, ಏನು ಬೇಡ, ನಾನು ಅಂಗಡಿಲಿ ಏನು ತಿಂಬಕ್ಕಿಲ್ಲ, ಹೋಗು.
ಲೋ ಪಾಪಣ್ಣ, ಹಂಗಲ್ಲ ಕಣಪ್ಪ, ಒಂದಿಟ್ ಕೇಳಿ ಹೇಳಿದ್ ಮಾತ. ಲೋ ಪಾಪಣ್ಣ.
ಹೋಗು. ಪಾಪಣ್ಣನು ಬೇಡ, ಏನ್ ಬೇಡ, ಹೋಗು. ನಾನು ನಮ್ಮ ಅಜ್ಜಿ ನನಗೆ ಬೇಕ್ರಿಯಿಂದ ಕೇಕು, ಖಾರ, ಚಿಪ್ಸು ಎಲ್ಲ ತಗೊಂಬರ್ತತೆ ಅಂತ ಹೇಳಿ ನೀನು ಹೇಳಿದ ಕೆಲಸ ಎಲ್ಲ ಮಾಡಿದ್ದೆ. ಎಮ್ಮೆಗಳು ಸಗಣಿ ಎಲ್ಲ ಬಾಚಿ, ನೀರು ಕುಡಿಸಿ, ಮೇವೆಲ್ಲ ಹಾಕಿದೆ. ನೀನು ಹೇಳಿದ ಮಾತನ್ನ ತಪ್ಪಿದ್ಯಾ. ನಾನು ನೀನು ಹೇಳಿದ ಕೆಲಸ ಎಲ್ಲ ಮಾಡಿದ್ದೆ, ಆದ್ರೆ ನೀನು ತರ್ತೀನಿ ಅಂತ ಹೇಳಿ ಏನು ತಂದಿಲ್ಲ. ಎಲ್ಲ ಮೋಸ. ಇವ್ರ ಕೆಲಸ ಮಾಡ್ಕೊಳ್ಳೋದಾದ್ರೆ ಮಾಡಿಸ್ಕೊಂತಾರೆ ಹೇಳಿ, ನಮಗೆ ಹೇಳಿದ್ನಾದ್ರೆ ತರಲ್ಲ. ಬರೀ ಹಿಂಗೆ ಮಾಡೋದು ಇವ್ ಅಜ್ಜಿ ಮೋಸನ ಬರೀ.
ಲೋ ಪಾಪ, ಇಲ್ಲಿ ನೋಡೊಂದೀಟ್ ಈ ಕಡೆ ಅಜ್ಜಿ ಮುಖನ. ಲೋ ಈ ಪಾಪಣ್ಣ, ಅಳ್ಬೇಡ, ಬಾರ ಕಣ ಇಲ್ಲಿ.
ಹ್ಞೂ, ಹೋಗು, ಬೇಡ. ಮತ್ತೆ ಕರಿತೀಯ ನನ್ನನ್ನು. ಏಳು ತಂದಿಲ್ಲ, ಏನಿಲ್ಲ, ಮತ್ ಕರಿತೀಯ, ಹೋಗು. ನೀನ್ ಒಣ ಮುದ್ದು ಬೇಡ, ಏನು ಬೇಡ, ಬರೀ ಒಣ ಮುದ್ದಾಡೋದ್ ನಿಂದು. ಬಂಗಾರ ಸಿಂಗಾರ ಅಂತಂದು ತಿನ್ನಕ್ಕೂ ತಂದಿಲ್ಲ, ಏನು ತಂದಿಲ್ಲ, ಮತ್ ಬಂಗಾರ ಸಿಂಗಾರ ಅಂತೀಯ, ಹೋಗಜ್ಜಿ.
ಏ ಅಮ್ಮಯ್ಯ, ಅದ್ ತಂದಿದ್ದೇನೆ. ಹಾ, ಕೊಡತ್ತಾಗಿ ಸಾಕು. ಇನ್ಯವನ್ ಗೋಳೈಕನ್ನೋದು. ನಾನು ಸುಮ್ಮನೆಯ ಗೋಳೈಕಿಂದ ಆಟೆಯ ಹೆಂಗಾಡ್ತಾನೆ ಅಂತಂದು ಕೊಡೋದನ್ನ. ಹ್ಞೂ ತಗ. ಹ್ಞೂ, ಅಜ್ಜಿದು ಮೊಮ್ಮಗಂದು ನೋಡಕ್ಕಾಗಲ್ಲ, ತಗ. ಪಾಪಣ್ಣ, ಇಲ್ಲಿ ನೋಡೊಂದೀಟ, ಈ ಕಡೆ ತಿರುಗು. ಪಾಪಣ್ಣ, ನೋಡಿಲಿ.
ಹ್ಞೂ, ಹೋಗು. ಏನ್ ನೋಡೋದು? ನಾನು ಏನು ನೋಡಕ್ಕಿಲ್ಲ, ಹೋಗಜ್ಜಿ. ಮತ್ತೆ ನನಗೆ ಸಿಟ್ಟರ್ಸ್ಬೇಡ ನೀನು, ಹೋಗು ಸುಮ್ಮನೆ. ಆಸ್ಪತ್ರೆಯಿಂದ ಬಂದು ಏನೋ ಹೋಗಿ ಉಂಡ್ಬಿಟ್ಟು, ಮಾತ್ರೆ ನುಂಗ್ಬಿಟ್ಟು ಮಕ್ಕ ಹೋಗು. ಹ್ಞೂ, ಮತ್ತೆ ನೋಡು ನೋಡು ಅಂತ ಕರಿತೀಯ, ಸುಮ್ಮನೆ ಹೋಗಜ್ಜಿ.
ಈ ಕಡೆ ಒಂದಿಟ್ ತಿರುಗ್ ನೋಡ್ಲಾ ಮೊದ್ಲು, ಆಮೇಲೆ ಓಳುವಂತೆ.
ಯೋನ್ ನಿಂದು, ಯೋನ್ ನೋಡ್ಬೇಕು?
ಮೊದ್ಲು ತಿರುಗೊಂದೀಟ, ಆಮೇಲೆ ಅದೇನಂತ ನೋಡಂತೆ.
ಚಿಪ್ಸು. ಮತ್ತೆ ಏನು ತಂದಿಲ್ಲ ಅಂತ ಹೇಳ್ದಲ್ಲ ಜಿ. ತಗೊಂಬಂದಿದೀಯ?
ಕೊಡು ಕೊಡು, ಮತ್ತೇನ್ ತಗೊಂಬಂದಿಯಾ? ಕೊಡಿಲ್ಲಿ. ಮತ್ತೇನೇನ್ ತಗೊಂಬಂದಿ ಅಜ್ಜಿ? ಚಿಪ್ಸ್ ಒಂದೇನಾ? ಹೇಳಜ್ಜಿ ಬೇಗ.
ಪಾಪಣ್ಣ, ಹೇಳಿದ್ದೆಲ್ಲ ತಗೊಂಬನ್ನಿ ತಗ, ಈ ಬ್ಯಾಗ್ನಾಗ ಐತಿ. ನಿಂಗೆ ಏನೇನ್ ಬೇಕಾ ಅದೆಲ್ಲ ತಗೊಂಬಂದಿನಿ, ತಗ ತಿನ್ನು.
ಮತ್ತೆ ಏನು ತಂದಿಲ್ಲ ಅಂತ ಸುಳ್ಳು ಹೇಳ್ದೆ.
ನಾನು ಸುಮ್ಮನೆ ಹಂಗ್ ನೀನ್ ಆಟ ಆಡ್ಸನ, ಹೆಂಗ್ ಮಾಡ್ತೀನಿ ನೋಡೋಣ ಅಂತ ಹಂಗೋ ಅಂದೆ ಆಟೆಯ. ಆಟಕ್ಕೆ ನೀನ್ ಹಂಗಯ್ಯ ಒಳ ಕಚ್ಬಿಟ್ಟೆ. ಹಾ, ನೋಡು ಕಣ್ಣೆಲ್ಲ ರೆಪ್ಪೆಲ್ಲ ಹೆಂಗ ಆಗೋದು. ಹಾ, ನೀನ ಅದಕ್ಕೆಲ್ಲ ಹೊಳ್ತಾರೆ. ಹಾ, ನೀನ್ ಹುಚ್ಚ ಹುಡುಗ ಕಣ್ ಮಗನೇ.
ಮತ್ತೆ ನೀವು ಏನು ತಂದೆ ಇಲ್ಲ, ಬಸ್ ಬಂದ್ಬಿಡ್ತು ಅದ್ಕೆ ಬಂದ್ಬಿಟ್ಟಿ ಅಂತ ಅಂದೆ, ಮತ್ತೆ ನನಗೆ ಅಳು ಬರಕ್ಕಿಲ್ವೇ? ನಾನು ಅಷ್ಟೊಂದು ಎಲ್ಲ ಕೆಲಸ ಮಾಡಿದೀನಿ, ನೀನು ಹೇಳಿದ್ನ, ಮತ್ತೆ ನೀನ್ ನನಗೆ ಏನು ತಂದಿಲ್ಲ ಅಂತಂದ್ರೆ ಮತ್ತೆ ನನಗೆ ಅಳು ಬರ್ತೈತಿ, ಅದಕ್ಕೆ ಹೋತೆ.
ನಾನ್ ಹಂಗೆ ಸುಮ್ಮನೆ ತಮಾಷೆ ಮಾಡಿದೆ. ನನ್ ಬಂಗಾರ ಹೆಂಗ್ ಆಡ್ತತಿ ಅಂತಂದು. ನಾನು ಏಳಾದ್ಮೇಲೆ ನಮ್ಮ ಬಂಗಾರಿಗೆ ತೋರದ್ ಬಿಡ್ತೀನಿ. ನನ್ ಬಂಗಾರ ಬರೋ ಓಟಿತಿಗೆ ಯೋಟೊಂದ್ ಕೆಲಸ ಮಾಡೈತಿ. ಈ ಎಮ್ಮೆಗಳಿಗೆಲ್ಲ ನೀರು ಕೂಡಿಸಿ ಅವುಗಳಿಗೆ ಮೇವು ಹಾಕಿ ಸೊಗಣಿ ಬಾಚಿ ಎಷ್ಟೊಂದು ಬದುಕು ಮಾಡೈತಿ. ಮತ್ತೆ ಯೂಟೊಂದು ಬದುಕು ಮಾಡಿರೋ ನನ್ನ ಬಂಗಾರಿಗೆ ಮತ್ತೆ ನಾನು ಯೋನು ತೊಳ್ದಂಗೆ ಹಂಗೆ ಬರ್ತೀನಿ ಬೋರೆ ಕೈಯಾಗೆ. ನಿಮ್ಮ ಅಜ್ಜಿ ಹಂಗೆ ಬೋರ್ತಾಳೆ ಯಾವತ್ತಾದ್ರೂ.
ಅಜ್ಜಿ, ಇನ್ನು ಯೋನೇನ್ ತಗೊಂಬಂದಿ ಅಜ್ಜಿ? ಕೊಡಜ್ಜಿ.
ಹ್ಞೂ ತಗ ನೋಡು, ಈ ಬ್ಯಾಗ್ ತುಂಬ ಬರೀ ಅದೇ ಐತಿ ತಿನ್ನೋದು. ನೀನ್ ಹೇಳಿ ಹೋಗಿದ್ನಲ್ಲ ಅದೆಲ್ಲ ತಗೊಂಬಂದು ನೋಡು ತಗ.
ಕೊಡಜ್ಜಿ ಬೇಗ. ಎಲ್ಲ ನೋಡ್ತೀನಿ ಏನೇನ್ ತಂದಿ ಅಂತ, ಕೊಡು ಬೇಗ. ಚಿಪ್ಸು, ಆ ಕೇಕು, ಹನಿ ಕೇಕು, ಆ ಖಾರದ ಪ್ಯಾಕೆಟು, ಆ ಎಗ್ ಪಪ್ಪು. ಅಜ್ಜಿ, ಎಗ್ ಪಪ್ಪು ತಂದಿದೀಯಾ? ಅಜ್ಜಿ, ಹೇಳಿದ್ದೆಲ್ಲ ತಗೊಂಬಂದಿದೀಯಾ, thank you ಕಣಜ್ಜಿ, I love you ಕಣಜ್ಜಿ.
ಅದೆಲ್ಲ ಹೇಳುವಂತೆ ಆಮೇಲೆ. ಮೊದಲು ಅದೇನ ಕೇಕ್ ಕೊಟ್ಟಾರಂತಲ್ಲ, ಅದನ್ನ ತಿನ್ನಪ್ಪ. ಅವಣ್ಣ ಪ್ಯಾಕ್ ಮಾಡಕರ ನೀ ಹೇಳ್ದ, ಅಜ್ಜಿ ತಗೊಂಡೋಗಿ ಫ್ರಿಜ್ನಾಗ ಇಡ್ರಿ, ಇಲ್ಲ ಅಂದ್ರೆ ಕರ್ಕೊಂಡು ಹೋಗ್ಬಿಡ್ತತ್ ನೀವು ಹೋಗೋವಷ್ಟೊತ್ತಿಗೆ, ಇದಾಗ್ಬಿಡ್ತತ್ ಅದು ಅಂತ ಹೇಳ್ತು ಅವಣ್ಣ. ಮೊದ್ಲು ಕೇಕ್ ತಿನ್ನು, ಆಮೇಲೆ ಅದೇನು ಯೋಗ್ ಪಪ್ಪ ಐತಲ್ಲ ತಿನ್ನು. ಈ ಖಾರದ ಪ್ಯಾಕೆಟ್ ಚಿಪ್ಸು ಅವೆಲ್ಲ ಯೋಸ್ ದಿನ ಬೇಕಾದ್ರೆ ಇಟ್ಕೊಂಡು ತಿನ್ಬೋದಂತೆ. ಅವ್ ನಂಗೆ ಇಟ್ಕ, ಮೊದ್ಲು ನಾಳಾಗವನ ತಿನ್ನು.
ಹ್ಞೂ ಕಣಜ್ಜಿ, ಆತು, ಕೇಕ್ ತಿಂತೀನಿ ಮೊದ್ಲು.
ಹ್ಞೂ, ತಿನ್ ತಿನ್.
ವಾವ್ ಅಜ್ಜಿ, ಕೇಕ್ ಎಷ್ಟ್ ಚೆನ್ನಾಗೈತಿ. ಆ, ಚೆನ್ನಾಗೈತಿ ಕಣಜ್ಜಿ ನೋಡಕ್ಕೆ.
ಹ್ಞೂ, ಚೆನ್ನಾಗೈತಿ ಅಂದ ಅಣ್ಣ. ಹ್ಞೂ, ತಿನ್ ನೋಡಿ ಹೆಂಗೈತ ಗೊತ್ತಿಲ್ಲ ಕಣ ಮಗನಿ. ಹ್ಞೂ, ಅಲ್ಲೆಲ್ಲ ಪೀಸ್ ಪೀಸ್ ಮಾಡಿ ಇಟ್ಟಿದ್ರ, ಹ್ಞೂ, ಒಂದು ಪೀಸ್ ತಗೊಂಬಂದೆ. ಹ್ಞೂ, ತಿನ್ ನೋಡಿ ಹೆಂಗೈತಿ ಅಂತಂದು.
ಅಜ್ಜಿ, ತುಂಬಾ ಚೆನ್ನಾಗೈತೆ ಕೇಕು. ಹ್ಞೂ, ನೀನು ತಗೊಳಜ್ಜಿ, ತಿನ್ನು ನೋಡ್ಬೇಕಾರೆ.
ಬ್ಯಾಡ ಕಣಪ್ಪ, ನೀನು ತಿನ್ನು, ನನಗೆ ಅದೆಲ್ಲ ಹಿಡ್ಸಕ್ಕಿಲ್ಲ. ಹ್ಞೂ, ನನಗೆ ಡಾಕ್ಟ್ರು ಗುಳಿಗೆ ನುಂಗು ಅಂತ ಹೇಳಿದ್ದಾರೆ. ನಾನು ಹೋಗಿ ಏನಾರ ತಿಂದ್ಬಿಟ್ಟು ಗುಳಿಗೆ ನುಂಗ್ತನಪ್ಪ, ನನಗೆ ಅದೆಲ್ಲ ಇದೇನು ಬೇಡ. ನೀನು ತಿನ್ನು. ಹ್ಞೂ, ನಿನಗೆ ಖುಷಿ ಆತಲ್ಲ ಅಜ್ಜಿ ಎಲ್ಲ ತಂದದ್ಕೆ? ಹಾಂ?
ಹ್ಞೂ ಕಣಜ್ಜಿ, ತುಂಬಾ ಖುಷಿ ಆತು. Thank you ಕಣಜ್ಜಿ, ಎಲ್ಲ ತಂದು ಕೊಟ್ಟದ್ಕೆ.
ಹ್ಞೂ, thank you, thank you. ಹ್ಞೂ, ಮತ್ತೆ ಓಟು ಎಲ್ಲ ಒಂದೇ ದಿವ್ಸಕ್ಕೆ ತಿಂದ್ಬಿಡ್ಬೇಡ. ಹ್ಞೂ, ಒಂದೀಟು ತಿಂದು ಉಳಿಸ್ಕೆ. ಹ್ಞೂ, ಆಮೇಲೆ ತಿನ್ನುವಂತೆ. ಹ್ಞೂ, ಆತಾ? ಹ್ಞೂ, ನಾನೀಗ ಒಂದಿಟ್ಟು ಮಕ್ಕಂತನಪ್ಪ, ಸುಸ್ತಾಗ್ಬಿಟ್ಟವು ಕಾಲು, ಇನ್ನೂ ಜಾಸ್ತಿ ನೋವು ಆಗ್ಬಿಟ್ಟವೆ ಓಡಾಡಿ. ಒಂದು ಮಾತ್ರೆ ತಗೊಂಬಿಟ್ಟು ಮಕ್ಕಂತೀನಿ. ಹ್ಞೂ, ನೀನು ಓಟ್ ಬೇಕಾ ತಿಂದು ನಿಮ್ಮವ್ವ ಹಿಂಗೆ ಕೈ ಕೊಡು, ತೆಗ್ದಿಡ್ತಾಳೆ. ಹ್ಞೂ.
ಸರಿ ಕಣಜ್ಜಿ, ಆತು.
ಏ ಅಮ್ಮಯ್ಯ, ಹೋಗಿ ಒಂದೀಟು ಉಣ್ಣಕ್ಕೆ ಏನಾರ ಇದ್ರೆ ಇಟ್ಕೊಂಬರ ಹೋಗಿ. ಉಂಡ್ಬಿಟ್ಟು ಮಾತ್ರೆ ತಗೊಂಡು ಒಂದು ಸ್ವಲ್ಪ ತುಳ್ಕೆ ಅಂತ್ನಿ. ಹ್ಞೂ, ಸರಿ ಕಣತ್ತೆ. ಹಾಂ, ಬೆಳಗ್ಗೆ ಮಾಡಿದ ಸಾರು ಐತಿ, ಅದಕ್ಕೆ ಒಂದೀಟು ಬಿಸಿ ಅನ್ನ ಮಾಡ್ಕೊಂಬರ್ತೀನಿ ತಡಿ, ಉಣ್ಣುವಂತೆ. ಅಯ್ಯೋ, ಅನ್ನ ಮಾಡೋ ಒಟ್ಟತಿ ಓಟ ತಕತೇನ ಏನೈತ ನೋಡು. ಬೆಳಗ್ಗೆದ್ದೇ ಇದ್ರೆ ಅನ್ನನ ತಂಬ ಅದನ್ನೇ ತಗ ಬಿಸಿ ಮಾಡ್ಕೊಂಡು ಉಂಡು ಮಾತ್ರೆ ತಗೊಂತೀನಿ. ಮತ್ತೆ ಅನ್ನ ಆಗೋ ಒಟ್ಟತ್ತಿಗೆ ಇಲ್ಲಿ ಓಟಾಗ್ತೈತಿ. ಹ್ಞೂ, ಸರಿ ತಗೊಳತ್ತೆ. ನೋಡಿದ್ರಲ್ಲ ಗೆಳೆಯರೇ, ಹಿಂಗೆ ನಾವೆಲ್ಲರ ಹೊರಗೆ ಹೋದಾಗ ಮಕ್ಕಳಿಗೆ ತಿನ್ನಕ್ ತರ್ತೀವಿ ಅಂತ ಹೇಳೋಗಿರ್ತೀವ. ಅಲ್ಲಿಂದ ಹಿಡ್ಕೊಂಬಂದ್ರೆ ಸರಿ, ತರ್ದಂಗೆ ಏನಾರ ಹಂಗೆ ಬಂದ್ಬಿಟ್ರೆ, ನೋಡಿದ್ರಲ್ಲ ನಮ್ಮ ಪಾಪನಿಗೆ ಹೆಂಗೆ ಆಡ್ದ ಅಂತಂದು, ಹಂಗೆ ಆಡ್ತಾವ ಮಕ್ಳುಗಳು. ನಿಮ್ಮ ಮಕ್ಳುಗಳು ಹಿಂಗೆ ಆಡ್ತಾವ, ಏನಾರ ತರ್ತೀನಿ ಅಂತ ಹೇಳೋಗಿ ತರ್ಲಿಲ್ಲ ಅಂದರೆ ಹಿಂಗೆ ಅಳ್ತಾವ. ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.